ನಮಸ್ಕಾರ ರೈತ ಬಾಂಧವರೇ, ನಾನು doctor Devaraj T N, I C R Taralabalu ಕೃಷಿ ವಿಜ್ಞಾನ ಕೇಂದ್ರ ದಾವಣಗೆರೆಯಲ್ಲಿ ಮುಖ್ಯಸ್ಥನಾಗಿ ಕೆಲಸ ಮಾಡ್ತಿದ್ದೇನೆ. ನಾನಿವತ್ತು ನಿಮ್ಮ ಜೊತೆ ಮಾತಾಡೋ ವಿಷಯ ರೈತ ಉತ್ಪಾದಕ ಕಂಪನಿಗಳು ಕೃಷಿಕರಿಗೆ ಲಾಭದಾಯಕ ಎನ್ನುವ ಬಗ್ಗೆ. ಇತ್ತೀಚೆಗೆ ಕಳೆದ ಒಂದು ದಶಕಕ್ಕಿಂತ ಕಡಿಮೆ ಸಮಯದಲ್ಲಿ ನಮ್ಮ ದೇಶದಲ್ಲಿ ರೈತ ಉತ್ಪಾದಕ ಕಂಪನಿಗಳ ಬಗ್ಗೆ ನಾವು ಮಾತಾಡೋದನ್ನ ಕೇಳಿಸ್ಕೊಂಡಿದ್ದೀವಿ. ಅನೇಕ ಮಾಧ್ಯಮಗಳಲ್ಲಿ ಇವುಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ. ಅನೇಕ ಸಣ್ಣ ಸಣ್ಣ ಹಳ್ಳಿಗಳಲ್ಲೂ ಕೂಡ ರೈತ ಉತ್ಪಾದಕ ಕಂಪನಿಗಳನ್ನ ನಾವು ಬೋರ್ಡ್ಗಳನ್ನ ನಾವು ಕಾಣ್ತೇವೆ. ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳು ಎರಡೂ ಸಹ ಬಹಳ ಆಸಕ್ತಿ ವಹಿಸಿ ರೈತ ಉತ್ಪಾದಕ ಕಂಪನಿಗಳನ್ನ ಬೆಳೆಸ್ತಾ ಇದ್ದಾವೆ, ಅವುಗಳಿಗೆ ಉತ್ತೇಜನವನ್ನು ನೀಡ್ತಾ ಇದ್ದಾವೆ. ನಾನು ವೈಯಕ್ತಿಕವಾಗಿ ನನ್ನ ಅನುಭವದಲ್ಲಿ ಹೇಳೋದಾದ್ರೆ ರೈತ ಉತ್ಪಾದಕ ಕಂಪನಿಗಳು ನಮ್ಮ ಅನೇಕ ಕೃಷಿ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡಬಲ್ಲವು ಅನ್ನೋದು ನಾನು ಕಂಡುಕೊಂಡಂತ ಸತ್ಯ. ಇತ್ತೀಚಿನ ಒಂದು ಎರಡು ವರ್ಷದಲ್ಲಿ ನಮಗೆ ವೈಯಕ್ತಿಕ ಅನುಭವಗಳು ಏನಾಗ್ತಿದ್ದಾವೆ ಅಂತ ಹೇಳಿದ್ರೆ, ಇದರಲ್ಲಿ ಕಂಪನಿನ ಶುರು ಮಾಡೋದು ಹೇಗೆ, ಕಂಪನಿ ಅಂದ್ರೆ ಏನಿರುತ್ತೆ, ಅದರ ರೂಪುರೇಷೆಗಳೇನು, ಅದರಲ್ಲಿ ನಾವು ಕೈಗೊಳ್ಳಬೇಕಾಗಿರೋ ಕಾರ್ಯಗಳೇನು, ಮತ್ತೆ ನಾವು ಅನುಸರಿಸಬೇಕಾಗಿರುವಂತಹ ಶಿಸ್ತು ಕ್ರಮಗಳೇನು, ಮತ್ತೆ ಯಾವೆಲ್ಲ ರೀತಿಯ ಸಮಸ್ಯೆಗಳು ಎದುರಾಗ್ತವೆ, ಆಮೇಲೆ ಎಷ್ಟೆಲ್ಲ ದುಡ್ಡು ಖರ್ಚಿರುತ್ತೆ, ಯಾವ್ದು ಸರ್ಕಾರದ ರೂಲ್ಸ್ ರೆಗ್ಯುಲೇಷನ್ಸ್ಗೆ ನಾವು ಕೊಡಬೇಕಾಗಿರೋ ಫೀಸ್ ಎಷ್ಟಿರುತ್ತೆ, ಮತ್ತೆ ಆದಾಯವನ್ನು ಗಳಿಸುವಾಗ ನಾವು ಯಾವುದೆಲ್ಲ ಕ್ರಮಗಳನ್ನ ಕೈಗೊಳ್ಳಬೇಕು. ಯಾಕೆಂದ್ರೆ ಒಂದು ಕಂಪನಿಯ ಚೌಕಟ್ಟಿನಲ್ಲಿ ನಾವು ಕೆಲಸ ಮಾಡ್ತಿರ್ತೇವೆ, ಅದಕ್ಕೊಬ್ಬ ಸಿಇಒನ ನೇಮಕ ಮಾಡ್ಕೋಬೇಕು. ಒಂದು ರೈತ ಉತ್ಪಾದಕ ಕಂಪನಿ ಅಂದ ತಕ್ಷಣ ಅದಕ್ಕೊಂದು ಚಂದದ ರೂಪುರೇಷೆಗಳನ್ನ ನಾವು ಗಮನದಲ್ಲಿಟ್ಕೊಂಡೇ ಕೆಲಸ ಮಾಡಬೇಕು. ಒಂದು ಯಾಕೆಂದ್ರೆ ಕಂಪನಿ ಅಂತ ಕರ್ಸ್ಕೊಳ್ಬೇಕಂತ ಹೇಳಿದ್ರೆ ಅದೊಂದು ಬಹಳ ಶಿಸ್ತಿನಿಂದ ನಡಿಬೇಕು. ಅಂದ್ರೆ ನಿತ್ಯವೂ ಅದರ ಕಚೇರಿ ಕೆಲಸ ಮಾಡ್ತಿರ್ಬೇಕು. ಆಮೇಲೆ ರೈತರ ಕಂಪನಿ ಆಗಿರೋದ್ರಿಂದ ರೈತರಿಗೆ ಅನುಕೂಲ ಮಾಡಿಕೊಡುವಂತ ವ್ಯವಹಾರಗಳು, ಉದ್ಯಮಗಳನ್ನ ನಾವು ನಿರಂತರವಾಗಿ ಚಾಲ್ತಿಯಲ್ಲಿ ಇಟ್ಕೊಳ್ಳೋಂಗ್ ನೋಡ್ಬೇಕು. ಮತ್ತೆ ಹೊಸ ಉದ್ಯಮಗಳನ್ನ ಶುರು ಮಾಡುವಾಗ ನಮ್ಮ ಮುಖ್ಯ ಕೇಂದ್ರ ಬಿಂದು ರೈತನೇ ಆಗಿರ್ತಾನೆ. ನಾನು ಅನೇಕ ರೈತ ಉತ್ಪಾದಕ ಕಂಪನಿಗಳನ್ನ ನಾವು ಶುರು ಮಾಡೋಕ್ಕಿಂತ ಮುಂಚೆ ಹಳೆಯ ಕಂಪನಿಗಳನ್ನ ತುಂಬಾ ಚೆನ್ನಾಗಿ ಯಶಸ್ವಿಯಾಗಿ ನಡೀತಿರುವಂಥವು, ಹಾಗೆ ಸಮಸ್ಯಾತ್ಮಕವಾಗಿರುವಂಥ ಕಂಪನಿಗಳನ್ನು ಸಹ ನಾವು ಅಧ್ಯಯನ ಮಾಡಿದ್ದೇವೆ. ಯಾಕೆ ಸಮಸ್ಯೆಗಳು ಬಂತು ಅಥವಾ ಯಾಕೆ ಯಶಸ್ಸನ್ನ ಗಳಿಸಿದ್ರು, ಇವೆರಡನ್ನೂ ನಾವು ತುಲನೆ ಮಾಡಿ ನೋಡಿದಾಗ ನಾವು ಹೊಸದಾಗಿ ಶುರು ಮಾಡಿಸಿರುವಂಥ ಕಂಪನಿಗಳ ಬಗ್ಗೆ ನಮಗಿದ್ದಂಥ ಸಂದೇಹಗಳಿರ್ಬೋದು, ಅಥವಾ ನಾವು ಯಾವ ವಿಚಾರದ ಬಗ್ಗೆ ಹೆಚ್ಚು ಆಸಕ್ತಿ ಕೊಡಬೇಕಾಗತ್ತೆ, ಅಂದ್ರೆ ಕೇಂದ್ರೀಕೃತ ಗಮನವನ್ನು ಕೊಡಬೇಕಾಗತ್ತೆ ಅನ್ನೋದನ್ನ ಬಹಳ ಸೂಕ್ಷ್ಮ ಗಮನಿಸ್ತಾ ಬಂದಿದ್ದೀವಿ. ಕಳೆದ ಎರಡು ವರ್ಷದಲ್ಲಿ ಹದಿನೇಳು ಕಂಪನಿಗಳನ್ನು ಮೂರು ಜಿಲ್ಲೆಗಳಲ್ಲಿ ಸ್ಥಾಪನೆ ಮಾಡಿದಾಗ ನಮ್ಮ ಅನುಭವಕ್ಕೆ ಒಂದು ರೀತಿಯ ಕ್ರ್ಯಾಶ್ ಕೋರ್ಸ್ ಅಂತಾನೆ ಹೇಳ್ಬೋದು. ಅಷ್ಟು ಅನುಭವಗಳು ನಮ್ಮ ಜೊತೆಗೆ ಒಗ್ಗೂಡಿಬಿಟ್ವು. ಕೃಷಿ ವಿಜ್ಞಾನ ಕೇಂದ್ರದ ಚೌಕಟ್ಟನ್ನು ಮೀರಿ ಮಾಡಿದಂಥ ಕೆಲಸ ಅಂತಾನೆ ನಾನು ಅನ್ಕೊಳ್ತೀನಿ ಇದನ್ನ. ಯಾಕೆಂತ ಹೇಳಿದ್ರೆ ನಾವು ಬಹಳ ಸಾಮಾನ್ಯವಾಗಿ ರೈತರಿಗೆ ಉತ್ಪಾದನೆ ಕ್ಷೇತ್ರದಲ್ಲಿ ಗೈಡ್ ಮಾಡ್ತೇವೆ, ಅವರಿಗೆ ಅಡ್ವೈಸರಿ ಸಿಸ್ಟಮ್ ಅನ್ನು ಕೊಡ್ತೇವೆ, ಸಲಹೆ ಸೂಚನೆಗಳನ್ನ ಕೊಟ್ಟು ಇಳುವರಿನ ಜಾಸ್ತಿ ಮಾಡೋದ್ರ ಬಗ್ಗೆ ಹೇಳ್ಕೊಡ್ತೇವೆ ತಂತ್ರಜ್ಞಾನಗಳನ್ನು. ಆದ್ರೆ ಇಲ್ಲಿ ಉತ್ಪಾದನೆ ಜೊತೆಗೆ ಒಂದು ಗುಣಮಟ್ಟದ ಉತ್ಪಾದನೆ ಮಾಡೋದು ಬಹಳ ಮುಖ್ಯವಾದಂತ ಮೂಲಭೂತವಾದ ಕೆಲಸ ರೈತರ ಚಟುವಟಿಕೆಗಳಲ್ಲಿ. ಒಂದು ಕಂಪನಿಗೂ ಕೂಡ ಗುಣಮಟ್ಟದ ಉತ್ಪಾದನೆ ಬೇಕು, ಉತ್ಪಾದನೆ ಇದ್ರೇನೆ ಕಂಪನಿಗಳ ಕೆಲಸ ಮುಂದೆ ಹೋಗೋದು. ಜೊತೆಗೆ ಬಹಳ ಮುಖ್ಯವಾದಂತ ಕೆಲಸ ಏನಂತ ಹೇಳಿದ್ರೆ ಉತ್ಪಾದನೆಯನ್ನ ಮೌಲ್ಯವರ್ಧನೆ ಮಾಡಿ ಗ್ರಾಹಕರಿಗೆ ತಲುಪಿಸುವಂತ ಕೆಲಸವನ್ನ ಸ್ವತಃ ರೈತರೇ ಕಂಪನಿ ಮುಖಾಂತರ ಮಾಡಿದ್ರೆ ಅದರ ಲಾಭಾಂಶ ಹೆಚ್ಚು ರೈತರ ಜೊತೆ ಉಳಿತದೆ ಅನ್ನೋದು ಎಲ್ರಿಗೂ ಗೊತ್ತಿರುವಂತ ಸತ್ಯ. ಆದ್ರೆ ರೈತರು ಇದನ್ನ ಮಾಡ್ಲಿಕ್ಕೆ ಜಾಗೃತರಾಗಿರ್ಲಿಲ್ಲ, ಮುಂದೆ ಹೋಗ್ತಿರ್ಲಿಲ್ಲ. ಹಾಗಾಗಿ ಕಂಪನಿಗಳ ಮುಖಾಂತರ ಬಂದಾಗ ಶಕ್ತಿ ಜಾಸ್ತಿ ಇರುತ್ತೆ. ಈ ಕಂಪನಿಯಲ್ಲಿ ಕಡಿಮೆ ಅಂದ್ರೂ ಒಂದು ಸಾವಿರ ಜನ ಶೇರ್ ಹೋಲ್ಡರ್ಸ್ ಇರ್ತಾರೆ. ಈ ಷೇರುದಾರರ ಏನು ಹಣ ಇದೆ ಮತ್ತು ಅದಕ್ಕೆ ಪೂರಕವಾಗಿ ಸರ್ಕಾರ ಬೆಂಬಲವಾಗಿ ಕೊಡುವಂತಹ ಹಣ, ಇವೆರಡನ್ನೂ ಸೇರಿಸ್ಕೊಂಡು ಮತ್ತೆ ಸ್ವಲ್ಪ ಮಟ್ಟಿನ ಸಾಲ ಅಗತ್ಯ ಇದ್ರೆ ತೆಗೆದುಕೊಂಡು, ಇವಾಗ ಸರ್ಕಾರಗಳು ಕೂಡ ರೈತ ಉತ್ಪಾದಕ ಕಂಪನಿಗಳಿಗೆ ಬ್ಯಾಂಕ್ಗಳ ಮುಖಾಂತರ ಸಾಲ ಕೊಡ್ಲಿಕ್ಕೆ ತುಂಬಾ ಆದೇಶಗಳನ್ನ ನೀಡಿದೆ. ಈ ಪ್ಲಾಟ್ಫಾರ್ಮ್ ಅಂತ ಹೇಳ್ತೀವಿ, ಏನು ವೇದಿಕೆ ಸೃಷ್ಟಿಯಾಗಿದೆ, ಇದನ್ನ ಜಾಣ ರೈತರು ಜಾಗೃತಿಯಿಂದ ಗಮನಿಸಿದ್ರೆ ಖಂಡಿತವಾಗ್ಲೂ ನಮ್ಮ ಅನೇಕ ಸಮಸ್ಯೆಗಳಿಗೆ ನಾವು ಕಂಪನಿಗಳ ಮುಖಾಂತರ ಪರಿಹಾರ ಕಂಡುಕೊಳ್ಬಹುದು. ಇವತ್ತು ನಾವು ಜಮೀನುಗಳಲ್ಲಿ ನೀರು ಹಾಗೂ ಮಣ್ಣಿನ ಸಂರಕ್ಷಣೆ ನಮ್ಮ ಪ್ರಥಮ ಆದ್ಯತೆ ಆಗಿರಬೇಕು ಅನ್ನೋ ವಿಚಾರದ ಬಗ್ಗೆ ಕೆಲವು ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ನಮಗೆ ಗೊತ್ತಿರೋ ಹಾಗೆ ಈ ವರ್ಷದ ಮಳೆಗಾಲದ ಸನ್ನಿವೇಶ ಬಹಳ ಶೋಚನೀಯವಾಗಿರುವಂತಹ ಈ ಸಂದರ್ಭದಲ್ಲಿ ನೀರಿನ ಸಂರಕ್ಷಣೆ ಬಗ್ಗೆ ನಾವು ಯಾವ ರೀತಿಯ ಕ್ರಮಗಳನ್ನ ಕೈಗೊಳ್ಳಬೇಕು ನಮ್ಮ ಜಮೀನುಗಳಲ್ಲಿ ಅನ್ನೋದನ್ನ ತಿಳ್ಕೊಂಡ್ರೆ ಬಹಳ ಒಳ್ಳೇದು. ಕೃಷಿ ಹೊಂಡಗಳನ್ನ ಮಾಡ್ಕೊಳ್ಳೋದಿರ್ಬೋದು, ಹಾಗೇನೆ ಕಂದಕ ಬದುಗಳನ್ನ ಮಾಡ್ಕೊಂಡು ನೀರು ನಮ್ಮ ಜಮೀನುಗಳಿಂದ ಹರಿದು ಹೋಗ್ದಂಗೆ ನೋಡ್ಕೊಳ್ಳಿಕ್ಕೆ ಒಂದು ಕ್ರಮ ತೆಗೆದುಕೊಳ್ಬೇಕು. ಹೀಗೆ ಮಾಡೋದ್ರಿಂದ ನೀರನ್ನು ಸಹ ಸಂರಕ್ಷಣೆ ಮಾಡ್ಕೋಬಹುದು, ಹಾಗೇನೆ ಮಣ್ಣಿನ ಸಂರಕ್ಷಣೆ ತನ್ನಿಂತಾನೇ ಆಗ್ತದೆ ಆ ಸಂದರ್ಭದಲ್ಲಿ. ಅದರ ಜೊತೆಗೆ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ ಆವರಣದಲ್ಲಿ ನಾವು ಇದಕ್ಕೆ ಕ್ರಮ ಕೈಗೊಂಡು ಅದನ್ನ ಒಂದು ಪ್ರಾತ್ಯಕ್ಷಿಕ ರೂಪದಲ್ಲೂ ಸಹ ರೈತರಿಗೆ ನೋಡ್ಲಿಕ್ಕೆ ಮಾಡಿದ್ದೇವೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಜಮೀನಲ್ಲಿ ಬೀಳುವಂತಹ ಮಳೆ ನೀರು ಟ್ರೆಂಚ್ ಅಂತ ಅಥವಾ ಚರಂಡಿ ಅಂತ ಏನ್ ಮಾಡಿರ್ತೀವಿ, ಕಂದಕ ಅಂತಾನೂ ಹೇಳ್ತೀವಿ, ಅಲ್ಲಿಗೆ ಬಂದು ನಿಲ್ಲುತ್ತೆ. ಆ ಸಂದರ್ಭದಲ್ಲಿ ಹೆಚ್ಚಾದಂತ ನೀರು ಇನ್ನೊಂದು ಕಂದಕಕ್ಕೆ ಹೋಗೋಕೆ ಒಂದು ಲಾಕ್ ಸಿಸ್ಟಮ್ ಅಂತ ಮಾಡ್ತೇವೆ, ಅಂದ್ರೆ ಲಾಕಿಂಗ್ ಅಂತ ಮಾಡ್ತೇವೆ. ಅದನ್ನ ನಾವು ಬದು ಅಂತ ಕರೆಯಲ್ಲ, ಯಾಕಂದ್ರೆ ಬದು ಅಂದ್ರೆ ಮೇಲಿರ್ಬೇಕಾಗುತ್ತೆ. ಇದು ನೀರಿನ ಅಂದ್ರೆ ಕಂದಕದ ನಡು ನಡುವೆ ಒಂದು ಎಂಬತ್ತು ಅಡಿ ಅಥವಾ ಅರವತ್ತು ಅಡಿಗೆ ಒಂದರಂತೆ ಲಾಕಿಂಗ್ ಸಿಸ್ಟಮ್ ಮಾಡ್ತೀವಿ. ಅದನ್ನ ಮಣ್ಣಲ್ಲೇ ಒಂದು ಲಾಕ್ ಮಾಡಿ ಒಂದು ಅರ್ಧದಿಂದ ಒಂದಡಿಯಷ್ಟು ಕಡಿಮೆ ಹೈಟ್ ಇರೋ ಹಾಗೆ ನೋಡಿಕೊಂಡು ಆ ನೀರು ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಹತ್ತಿ ಇಳಿದು ಹೋಗೋ ರೀತಿಲಿ ನಿಧಾನಕ್ಕೆ ಕೊರಿದಂಗೆ ಮಣ್ಣನ್ನ ಮಾಡ್ತೇವೆ. ಮಣ್ಣು ಕೊರೀತದೆ ಅಂದ್ರೆ ಅದಕ್ಕೆ ಸ್ವಲ್ಪ ಕಲ್ಲನ್ನ ಪಿಚಿಂಗ್ ಮಾಡ್ಲಿಕ್ಕೆ ನಾವು ಒಂದು ಲಾಕ್ ಸಿಸ್ಟಮ್ ನ ಮಾಡಿದ್ದೇವೆ. ಇದು ಒಂದು ಮೆಥಡ್. ಹಾಗೇನೆ ಜಮೀನ್ ಸುತ್ತ ಈ ರೀತಿಯ ಕಂದಕವನ್ನು ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಹೊರಗಡೆಯಿಂದ ಏನಾದ್ರೂ ನೀರು ಬರ್ತಿದೆ ಅದು ಕೂಡ ನಮ್ಮ ಕಂದಕಕ್ಕೆ ಬಂದ್ ಬೀಳುತ್ತೆ. ನಮ್ಮ ಜಮೀನಲ್ಲಿ ಹೆಚ್ಚಾದಂತ ನೀರು ಸಹ ಕಂದಕಕ್ಕೆ ಹೋಗುತ್ತೆ. ಇದರಿಂದ ನೇರವಾಗಿ ಆಗೋ ಅನುಕೂಲ ಏನಪ್ಪಾ ಅಂದ್ರೆ ಅಂತರ್ಜಲದ ವೃದ್ಧಿ ಅಂತೂ ಹಾಗೆ ಆಗತ್ತೆ. ನಮ್ಮ ಬೋರ್ವೆಲ್ ನಮ್ಮ ಜಮೀನಲ್ಲಿ ಇದ್ರೆ ಅದಕ್ಕೆ ಅಂತರ್ಜಲ ಮರುಪೂರಣೆ ಆಗತ್ತೆ, ಮತ್ತೆ ಸಾಕಷ್ಟು ಸಮೃದ್ಧಿ ಅಲ್ಲಿ ನಾವು ಕಾಣ್ಬೋದು. ಜೊತೆಗೆ ಮಣ್ಣಿನ ಸವಕಳಿ ಏನಾಗುತ್ತೆ, ಕೊಚ್ಚಿ ಹೋಗೋದು, ಇದನ್ನ ನಾವು ತಡೀತೇವೆ. ಅಕಸ್ಮಾತ್ ನಮ್ಮ ಜಮೀನಿನ ಮಣ್ಣು ಎಲ್ಲಿಗೆ ಹೋಗುತ್ತೆ, ಅಟ್ the most ನಮ್ಮ ಕಂದಕಕ್ಕೆ ಬಂದ್ಬೀಳುತ್ತೆ. ಅದನ್ನ ನಾವು ವರ್ಷಕ್ಕೋ ಎರಡು ವರ್ಷಕ್ಕೋ ಒಂದ್ಸರಿ ಅದನ್ನು ವಾಪಸ್ಸು ತೆಕ್ಕೊಂಡು ಹಾಕೋಬಹುದು. ಹಾಗೇನೆ ನಮ್ಮ ಜಮೀನುಗಳಲ್ಲಿ ಉಳಿಯುವಂತ ಕೃಷಿ ತ್ಯಾಜ್ಯಗಳು ಅಂತ ಹೇಳ್ತೀವಿ, ಪಳೆಯುಳಿಕೆಗಳು ಅಂತ, ಯಾವುದೇ ಕಟ್ ಮಾಡಿದ್ದ ತುಂಡಾಗಿರುವಂತ ಗರಿಗಳಿರ್ಬೋದು ಅಥವಾ ಸೊಪ್ಪು ಸೆದೆ ಇರ್ಬೋದು, ಇದನ್ನು ನಾವು ಈ ಕಂದಕಕ್ಕೆ ಹಾಕಿ ಗೊಬ್ಬರ ಆಗೋ ಥರನೂ ಬಿಡ್ಬೋದು. ಹಲವಾರು ತಿಂಗಳಲ್ಲಿ ಅದು ಸಮೃದ್ಧವಾದಂಥ ಗೊಬ್ಬರ ಆಗುತ್ತೆ. ಅದನ್ನ ಮತ್ತೆ ನಮ್ಮ ಕೃಷಿ ಬೆಳೆಗಳಿಗೆ ನಮ್ಮ ಜಮೀನಿಗೆ ಬಳಸ್ಕೊಳ್ಬೋದು. ಈ ರೀತಿ ಅನೇಕ ಅನುಕೂಲಗಳನ್ನ ಈ ಸರಳ ತಂತ್ರಜ್ಞಾನದಲ್ಲಿ ಅನೇಕ ಕೃಷಿಕರು ಮಾಡೋದನ್ನ ನಾವು ನೋಡಿದ್ವಿ. ಅದನ್ನ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಪ್ರಾತ್ಯಕ್ಷಿಕೆ ಮಾಡ್ಲಿಕ್ಕೆ ಅದೇ ಕಾರಣ. ಹೀಗೆ ಸರಣಿ ಕೃಷಿ ಹೊಂಡಗಳನ್ನು ಕೂಡ ಮಾಡಿರುವಂತ ನಾವು ಉದಾಹರಣೆಗಳನ್ನ ನೋಡಿದ್ದೇವೆ. ಏನಂದ್ರೆ ಒಂದು ಕೃಷಿ ಹೊಂಡ ತುಂಬಿ ಸ್ವಲ್ಪ ದೂರ ಕಂದಕದಲ್ಲಿ ಹರಿದು ಇನ್ನೊಂದು ಕೃಷಿ ಹೊಂಡಕ್ಕೆ ಹೋಗುವಂತ ಒಂದು, ಅಂದ್ರೆ ಜಾಸ್ತಿ ಜಮೀನಿದ್ದು ತುಂಬಾ ಪ್ರಮಾಣದ ಮಳೆ ನೀರು ಹರಿದು ಬರುತ್ತೆ ನಮ್ಮ ಜಮೀನಿಗೆ ಅಂತಂದ್ರೆ ಹಲವಾರು ಕೃಷಿ ಹೊಂಡಗಳನ್ನ ಮಾಡ್ಕೊಂಡ್ರು ಕೂಡ ಅದು ಕೂಡ ಒಂದು ಜಾಣತನದ ಕೃಷಿ ನಿರ್ವಹಣಾ ಕ್ರಮ ಆಗುತ್ತೆ. ಆ ಒಂದರಿಂದ ಇನ್ನೊಂದಕ್ಕೆ ಹೋಗಿ ಆ ಕೃಷಿ ಹೊಂಡಗಳನ್ನ ನೀರು ತುಂಬಿಸ್ಕೊಂಡು ಅಂದ್ರೆ ಜಮೀನಿನ ಇನ್ನೊಂದು ಪಾರ್ಶ್ವಕ್ಕೆ ನಮ್ಮ ನೀರನ್ನ ಒದಗಿಸುವಂತ ಕೆಲಸ ಮಾಡಬಹುದು. ಅಲ್ಲಿ ನಾವು ಬೇಕಾದ್ರೆ ಮೋಟರ್ ಹಚ್ಚಿ ಅಲ್ಲಿಂದ ಯಾವುದೇ ತೋಟಗಾರಿಕೆ ಬೆಳೆನೋ ಅಥವಾ ಯಾವುದೇ ಹೊಲದ ಬೆಳೆ ಇದ್ರೂ ಅಲ್ಲಿಂದ ನಾವು ನೀರನ್ನ ಹಾಯಿಸ್ಲಿಕ್ಕೆ ಈ ಕೃಷಿ ಹೊಂಡಗಳನ್ನ ಬಳಸ್ಕೊಳ್ಬಹುದು. ಎಲ್ಲಕ್ಕಿಂತ ಮಿಗಿಲಾಗಿ ನೀರು ಮತ್ತು ಮಣ್ಣಿನ ಸಂರಕ್ಷಣೆ ನಮಗಿರುವಂತ ಮೂಲ ಬಂಡವಾಳಗಳು, ಅವುಗಳನ್ನ ನಾವು ಕಾಪಾಡ್ಕೊಂಡ್ರೆ ಮುಂದಿನ ಯಾವುದೇ ಕೃಷಿಯನ್ನ ನಾವು ಸಮೃದ್ಧವಾಗಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ರೀತಿಯ ಸರಳ ತಂತ್ರಜ್ಞಾನಗಳೇನಿದೆ, ಆಮೇಲೆ ಉಳಿದಂತೆ ಬೆಳೆಗಳನ್ನ ಬೆಳೆಯುವಾಗ ನೀರು ಮತ್ತೆ ಮಣ್ಣಿನ ಸಂರಕ್ಷಣೆ ಮಾಡೋದು ಇದ್ದೇ ಇದೆ. ಅಂದ್ರೆ ಈಗ ನಾವು ನೇಗಿಲು ಸಾಲು ಹೊಡೆಯಬಹುದು, ಬದುಗುಂಟೆ ಏರಿಸುವಂಥದ್ದು, ಆವಾಗ ನಮ್ಮ ಇರುವಂತ ಸ್ವಲ್ಪ ಮಟ್ಟಿನ ತೇವಾಂಶ ಇರುತ್ತೆ, ಅದನ್ನು ಕಾಪಾಡ್ಕೊಳ್ಳುವಂತ ಕ್ರಮಗಳಿದೆ. ಅದಕ್ಕೆ ಮುನ್ನ ಈ ಕ್ರಮಗಳನ್ನ ಏನು ನಾನು ಈಗಾಗಲೇ ಹೇಳಿದೆ, ಅವುಗಳನ್ನ ಕೈಗೊಂಡಾಗ ದೊಡ್ಡ ಮಟ್ಟದಲ್ಲಿ ನಮ್ಮ ಇಡೀ ಜಮೀನಿನ ಸುತ್ತ ಇರುವಂತ ನೀರಿನ ಅಂಶ ಇರ್ಬೋದು, ಹಾಗೆ ಮಣ್ಣಿನ ಫಲವತ್ತತೆ ಇರ್ಬೋದು, ಇವುಗಳನ್ನೆಲ್ಲವನ್ನು ನಾವು ಸಂರಕ್ಷಣೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಇನ್ನು ಹೆಚ್ಚಿನ ಮಾಹಿತಿಗೆ ನಮ್ಮ ಕೃಷಿ ವಿಜ್ಞಾನ ಕೇಂದ್ರವನ್ನ ಸಂಪರ್ಕ ಮಾಡಬಹುದು. ನಿಮ್ ಜೊತೆ ಇವತ್ತು ನಾನು ಕಿರು ಅರಣ್ಯಗಳ ಬಗ್ಗೆ ಮಾತಾಡ್ತೇನೆ. ಕಿರು ಅರಣ್ಯಗಳ ಸೃಷ್ಟಿ ಹವಾಮಾನ ವೈಪರೀತ್ಯಗಳಿಗೆ ಒಂದು ಸಣ್ಣ ಪರಿಹಾರ ಎನ್ನುವ ವಿಚಾರ. ಸ್ನೇಹಿತರೆ, ಕಿರು ಅರಣ್ಯಗಳು ಇವಾಗಿನ ಒಂದು ಟ್ರೆಂಡ್ ಅಂತಾನೆ ಹೇಳ್ಬೋದು. ನಾನು ಕೆಲವು ವರ್ಷಗಳ ಹಿಂದೆ ಈ ರೈಲು ಹಳಿಗಳ ಪಕ್ಕದಲ್ಲಿ ಖಾಲಿ ಇರುವಂತಹ ಜಾಗಗಳಲ್ಲಿ ಕೆಲವು ಆಸಕ್ತರು, ಸಾಮಾಜಿಕ ಕಾರ್ಯಕರ್ತರು ಅರಣ್ಯ ಸಸಿಗಳನ್ನ ಒತ್ತೊತ್ತಾಗಿ ಹಾಕಿರೋದನ್ನ ಗಮನಿಸಿದ್ದೆ. ಅದರಲ್ಲಿ ಆಸಕ್ತಿ ನನಗೆ ಹೆಚ್ಚಾದಾಗ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಇದನ್ನ ಒಂದು ಯಾಕೆ ಪ್ರಾತ್ಯಕ್ಷಿಕೆ ರೂಪದಲ್ಲಿ ಮಾಡಬಾರ್ದು ಅಂತ ಒಂದು ಮೂಲೆಯಲ್ಲಿ ಒಂದು ಸಾವಿರ ಅರಣ್ಯ ಸಸಿಗಳನ್ನ ತಂದು ಒಂದೊಂದು ಅಡಿಗೆ ಒಂದೊಂದರಂತೆ ಹಾಕಿ ಐದು ಸಾಲುಗಳನ್ನ ಮಾಡಿ ಒಂದು ಮೂರು ಅಡಿ ಆಳದ ಕಂದಕವನ್ನು ಸೃಷ್ಟಿ ಮಾಡಿ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದನ ಮಾಡಿಕೊಂಡು ಒಂದ್ ಸಾಲಿಂದ ಇನ್ನೊಂದು ಸಾಲಿಗೆ ಒಂದು ಐದರಿಂದ ಆರು ಅಡಿ ಅಂತರ ಕೊಟ್ಟು ಈ ತರದ ಸಾಲುಗಳನ್ನ ಹಾಕಿ ಗಿಡಗಳನ್ನ ತುಂಬಿಸಿದ್ವಿ. ತೆಗೆದಂತ ಕಂದಕಕ್ಕೆ ನಮ್ಮ ಜಮೀನುಗಳಲ್ಲಿದ್ದಂತ ಕೃಷಿ ತ್ಯಾಜ್ಯಗಳನ್ನ, ಒಣಗಿದ ಎಲೆನ ತುಂಬಿಸಿದ್ವಿ. ಏನೇನ್ ಕಸ ಸಿಗುತ್ತೋ ಅದೆಲ್ಲ, ಅಂದ್ರೆ ಕೊಳೆತು ಹೋಗುವಂತ, ಕಳಿತು ಹೋಗುವಂತ ಕಸಗಳನ್ನ ತುಂಬಿಸಿದ್ವಿ. ಈ ಲೂಸ್ ಆದಂತ ಮಣ್ಣಿಗೆ ಮಣ್ಣು ತುಂಬಿದ ಮೇಲೆ ಆ ಲೂಸ್ ಆದಂತ ಮಣ್ಣಿನ ಮೇಲೆ ಗಿಡಗಳನ್ನ ಕೂರಿಸಿದ್ವಿ. ಇದರಿಂದ ಆದಂತ ಅನುಕೂಲ ಏನಪ್ಪಾ ಅಂದ್ರೆ ಬಹಳ ಶೀಘ್ರದಲ್ಲೇ ಈ ಗಿಡಗಳು ಬೇರು ಬಿಡ್ಲಿಕ್ಕೆ ಶುರು ಮಾಡಿದ್ವು. ನಮಗೆ ಆಶ್ಚರ್ಯ ಆಗೋ ರೀತಿಯಲ್ಲಿ ಒಂದು ವರ್ಷದಲ್ಲಿ ಒಂದು ಹತ್ತರಿಂದ ಹದಿನೈದು ಅಡಿ ಎತ್ತರವನ್ನು ಪಡೆದಂತ ಗಿಡಗಳು ನಮ್ಮ ಕಣ್ ಮುಂದೆ ಕಂಡು ಬಂದ್ವು. ಅಂದ್ರೆ ನಾವು ಮನಸ್ಸು ಮಾಡಿದ್ರೆ ಒಂದು ವರ್ಷದಲ್ಲೇ ಒಂದು ಅರಣ್ಯ ರೂಪದ ಒಂದು ಸಣ್ಣ ಗುಚ್ಛ ರೂಪದ ಒಂದು ಅರಣ್ಯವನ್ನು ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಇದೆ. ಅದನ್ನ ನಾವು ಕಿರು ಅರಣ್ಯ ಅಂತ ನಮ್ಮ ಖುಷಿ ಕರ್ಕೋಬಹುದು. ಇದರಿಂದ ಆಗೋ ಅನುಕೂಲ ಏನಪ್ಪಾ ಅಂತ ಹೇಳಿದ್ರೆ, ಒಂದು ನಿಮಗೆ ಸುಂದರವಾಗಿ ಕಾಣುತ್ತೆ, ನಿಮ್ಮ ಮನೆ ಹತ್ರನೂ ಮಾಡ್ಕೋಬಹುದು, ಅಥವಾ ಯಾವುದೇ ಸಂಘ ಸಂಸ್ಥೆ, ಸ್ಕೂಲು, ಕಾಲೇಜುಗಳಲ್ಲಿ ಮಾಡ್ಕೋಬಹುದು.
ಆಮೇಲೆ ಒಂದು ಚೆನ್ನಾಗಿ ಕಾಣತ್ ಜೊತೆಗೆ ನೇರವಾಗಿ ಮನುಷ್ಯನಿಗೆ ಅದರಿಂದ ಆಮ್ಲಜನಕ ಸಿಗೋದು ನಮಗೆ ಗೊತ್ತಿರುವಂತ ಸತ್ಯ. ಪರೋಕ್ಷವಾಗಿ ಏನೆಲ್ಲ ಅನುಕೂಲ ಆಗುತ್ತೆ ಏನಪ್ಪಾ ಅಂತ ಹೇಳಿದ್ರೆ, ಕಿರು ಜೀವಿಗಳಿಗೆ ಇದೊಂದು ಆಶ್ರಯ ತಾಣವಾಗತ್ತೆ. ಇದರಿಂದ ನಾವು ವಾಪಸ್ಸು ಪ್ರಕೃತಿಗೆ ಏನ್ ಕೊಡ್ಬೋದು ಅಂತ ಅನ್ನೋದಕ್ಕೆ ಇದೊಂದು ಮಾರ್ಗ ಆಗತ್ತೆ. ಆ ಈ ಅರಣ್ಯ ಸಸ್ಯಗಳ ಒಂದು ಮನೆ ತಾಣವಾಗಿ ಅವುಗಳಿಗೆ ಕೆಲಸ ಮಾಡೋದ್ರಿಂದ ನಮ್ಮ ಕೃಷಿ ಚಟುವಟಿಕೆಗಳಿಗೂ ಕೂಡ ಜಮೀನಲ್ಲೂ ಸಹ ಒಂದು ಮೂಲೆಯಲ್ಲಿ ಇದನ್ನ ಮಾಡ್ಕೊಂಡ್ರೆ ನಾವು ಮಾಡುವ ಅನೇಕ ಕೃಷಿ ಚಟುವಟಿಕೆಗಳು, ಅದಕ್ಕೆ ಅದರಲ್ಲಿ ಚಿಟ್ಟೆಗಳು ವಾಸಸ್ಥಾನ ಆಗ್ಬೋದು ಅಥವಾ ಬೇರೆ ಬೇರೆ ರೀತಿಯ ಕೀಟಗಳ ಒಂದು ಆಶ್ರಯ ತಾಣವಾಗತ್ತೆ, ಮತ್ತೆ ಹಕ್ಕಿ ಪಕ್ಷಿಗಳಿಗೆ ಆಶ್ರಯ ತಾಣವಾಗತ್ತೆ. ಈ ತರ ಜೀವಿಗಳು ನಮ್ಮ ಪ್ರಕೃತಿಯಲ್ಲಿ ಸಿಗುವಂತ ಸಣ್ಣ ಪುಟ್ಟ ಜೀವಿಗಳಿಗೆ ಅದೊಂದು ಆಶ್ರಯ ತಾಣವಾಗತ್ತೆ. ಅವಾಗ ಏನಾಗುತ್ತೆ, ಬಹಳ ಮುಖ್ಯವಾಗಿ ನಾವು ಗಮನಿಸಿದೇನೆಂದ್ರೆ, ನಮಗೆ ಉಪಯುಕ್ತ ಕೀಟಗಳ ಒಂದು ಮನೆ ಅಲ್ಲ ಆದಾಗ ಅದು ನಮ್ಮ ಬೆಳೆಗಳಿಗೆ, ಬೆಳೆಯ ಇಳುವರಿಯನ್ನು ಜಾಸ್ತಿ ಮಾಡಲಿಕ್ಕೆ ನಮಗೆ ಅದು ಬಹಳ ನೇರವಾದಂತ ಒಂದು ಲಾಭಾಂಶ ಅಲ್ಲಿ ಕಂಡು ಬರುತ್ತೆ. ಈ ರೀತಿ ಮಾಡೋದ್ರಿಂದ ನಮ್ಮ ಜಮೀನಿನಲ್ಲಿ ಇರುವಂತ ಅನೇಕ ನೆಗೆಟಿವ್ ಅಂಶಗಳನ್ನೆಲ್ಲವನ್ನೂ ಈ ಅರಣ್ಯದ ರೂಪದಲ್ಲಿ ಅರಣ್ಯದ ರೂಪದಲ್ಲಿ ಇರುವಂತಹ ಸಸಿಗಳು ಹೀರ್ಕೊಳ್ತವೆ. ಮುಖ್ಯವಾಗಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ದಾವಣಗೆರೆದು ಸಿಟಿ ಮಧ್ಯೆ ಇದೆ. ಇವಾಗ ಸಿಟಿ ದೊಡ್ಡದಾಗಿ ಬೆಳೆದಿರೋದ್ರಿಂದ ಅದು ಮಧ್ಯಕ್ಕೆ ಬಂದ್ಬಿಟ್ಟಿದೆ. ಅಂತ ಸಂದರ್ಭದಲ್ಲಿ ಏನ್ ಕಾರ್ಬನ್ ಡೈಆಕ್ಸೈಡ್, ಇಂಗಾಲ ಡೈಆಕ್ಸೈಡ್ ಅಂತ ಏನ್ ಹೇಳ್ತೀವಿ, ಅದರದ್ದು ಬಹಳಷ್ಟು ಕಾನ್ಸಂಟ್ರೇಷನ್ ಇಲ್ಲಿ ಸಾಂದ್ರತೆ ಜಾಸ್ತಿ ಇರೋದ್ರಿಂದ ಅದನ್ನ ಹೀರ್ಕೊಂಡು, ಮತ್ತೆ ಡಸ್ಟ್ ಟ್ರ್ಯಾಪ್ ಅಂತ ಹೇಳ್ತೀವಿ, ಅಂದ್ರೆ ಸಿಕ್ಕಾಬಟ್ಟೆ ಧೂಳು ಸೃಷ್ಟಿಯಾಗೋದ್ರಿಂದ ಅದನ್ನ ಟ್ರ್ಯಾಪ್ ಮಾಡುವಂತ ಒಂದು ಬ್ಯಾರಿಯರ್ ಕೂಡ ಆಗಿ ಕೆಲಸ ಮಾಡ್ತದೆ. ಹೀಗೆ ಅಲ್ಲಲ್ಲೇ ಕಿರು ಅರಣ್ಯಗಳನ್ನ ಸೃಷ್ಟಿ ಮಾಡುವಂತ ಒಂದು ಕೆಲಸವನ್ನ ನಾವು ಎಲ್ಲರೂ ಬಹಳ ಆಸಕ್ತಿಯಿಂದ ಮಾಡಿದ್ರೆ, ಈಗ ಸಮಾಜದಲ್ಲಿ ನಾವು ಹೇಳ್ತಾ ಹೋಗ್ತೀವಿ ಹವಾಮಾನ ವೈಪರೀತ್ಯಗಳು ಅಥವಾ ವಾಯುಗುಣ ಬದಲಾವಣೆ ಆಗ್ತಾ ಇದೆ, ಕ್ಲೈಮೇಟ್ ಚೇಂಜ್ ಅಂತ ಹೇಳಿ ಬಹಳಷ್ಟು ಸರಿ ಕೇಳ್ತಿರ್ತೀವಿ. ಅದಕ್ಕೆ ನಾಗರಿಕರಾಗಿ ನಾವು ವಾಪಸ್ ಏನ್ ಕೊಡಕ್ ಸಾಧ್ಯ ಇದೆ? ನಾವು ಎಲ್ಲರೂ ಸೈಂಟಿಸ್ಟ್ಗಳಾಗಕ್ಕಾಗಲ್ಲ, ಎಲ್ರಿಗೂ ಅರ್ತ್ ಸಮ್ಮಿಟಿಗೆ ಹೋಗಿ ಭಾಷಣ ಮಾಡೋಕ್ಕಾಗಲ್ಲ ಅಥವಾ ಕೆಲಸ ಮಾಡೋಕ್ಕಾಗಲ್ಲ. ಆದ್ರೆ ನಮ್ಮ ಊರಲ್ಲೇ, ನಮ್ಮ ಮನೆಯಲ್ಲೇ, ನಮ್ಮ ವೈಯಕ್ತಿಕ ನೆಲಗಟ್ಟಲ್ಲೇ ನಾವೇನ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿದ್ರೆ ಈ ತರದ ಪ್ರಯತ್ನಗಳನ್ನ ಮಾಡ್ಬೋದು. ಇವತ್ತು ನಾನು ನಿಮ್ಮೊಂದಿಗೆ ಮಾತನಾಡುವ ವಿಷಯ SAMAGra KRUSHI, ಸುಸ್ಥಿರತೆ ಕೃಷಿಯ ಕೃಷಿ ಅಂತೇಳಿ. ಅಂದ್ರೆ ನಾವು SAMAGra KRUSHI ಬಗ್ಗೆ ಸಾಕಷ್ಟು ಮಾತುಕತೆಗಳನ್ನ ಕೇಳಿದ್ದೇವೆ, ನೋಡಿದ್ದೇವೆ. ಇದು ಸುಸ್ಥಿರತೆಯನ್ನ ಖುಷಿಯೊಂದಿಗೆ ನಮ್ಮ ಕೃಷಿಯೊಂದಿಗೆ ಬೆರೆಸುತ್ತೆ ಅನ್ನೋದನ್ನ ಅನೇಕ ಪ್ರಾಜ್ಞ ರೈತರು, ಅನುಭವಸ್ಥ ರೈತರು ಹೇಳ್ತಾರೆ. ಈ ರೀತಿ ಅನುಭವವನ್ನ ಉಳ್ಳಂತ ರೈತರ ಜೊತೆ ನಾವು ಮಾತಾಡಿದಾಗ ದಿನದಿಂದ ದಿನಕ್ಕೆ ನಮಗೆ ಗ್ಯಾರಂಟಿ ಆಗೋದು ಏನಪ್ಪಾ ಅಂತ ಹೇಳಿದ್ರೆ, ಒಂದಕ್ಕಿಂತ ಜಾಸ್ತಿ ಕೃಷಿ ಪದ್ಧತಿಗಳನ್ನ ನಮ್ಮ ಜಮೀನುಗಳಲ್ಲಿ ಅಳವಡಿಸ್ಕೊಂಡ್ರೆ ಖಂಡಿತವಾಗ್ಲೂ ಅವಾಗ ನಮ್ಮ ಆದಾಯನೂ ಜಾಸ್ತಿ ಆಗತ್ತೆ, ಆನಂದನೂ ಜಾಸ್ತಿ ಆಗತ್ತೆ, ಆದಾಯನೂ ಜಾಸ್ತಿ, ಆರೋಗ್ಯನೂ ಜಾಸ್ತಿ ಆಗತ್ತೆ. ಆನಂದ, ಆರೋಗ್ಯ, ಆದಾಯ ಇವು ಮೂರು ಆಗಳ ಬಗ್ಗೆ ನಾನು ತಲೆ ಕೆಡಿಸ್ಕೊಂಡಿದ್ದೀನಿ. ರೈತರ ಜೊತೆ ಒಡನಾಟ ಇಟ್ಕೊಂಡಿರುವಾಗ ಈ ಮೂರಕ್ಕೆ ಅವು ಬಹಳ ಮುಖ್ಯವಾಗ್ತವೆ, ಪ್ರಮುಖವಾಗ್ತವೆ ಅನ್ನೋದನ್ನ ನಾವು ದಿನದಿಂದ ದಿನಕ್ಕೆ ಮತ್ತಷ್ಟು ನಮಗೆ ನಿಚ್ಚಳವಾಗ್ತಿದೆ. ಇವುಗಳು ಮೂರನ್ನ ನಾವು ಹೇಗಾದ್ರೂ ಮಾಡಿ ಗಳಿಸ್ಕೊಳ್ಬೇಕು. ಅದಕ್ಕೆ ಇರುವಂತ ಪ್ರತ್ಯೇಕವಾಗಿ ನಮ್ಮ ಸಣ್ಣ ಅತಿ ಸಣ್ಣ ರೈತರು ಹೆಚ್ಚಿರುವಂತಹ ಈ ನಾಡಿನಲ್ಲಿ ನಮಗೆ ಗೊತ್ತಿರೋ ಹಾಗೆ ದಾವಣಗೆರೆಯನ್ನ ನಾವು ಪ್ರತ್ಯೇಕವಾಗಿ ತಗೊಂಡ್ರೆ ಗರಿಷ್ಠ ಎಂಬತ್ತು ಪರ್ಸೆಂಟ್ ಅಷ್ಟು ಜನ ಸಣ್ಣ ಅತಿ ಸಣ್ಣ ಜಮೀನುಗಳನ್ನ ಹೇಳುವಂತ ಹಿಡುವಳಿದಾರರಾಗಿದ್ದಾರೆ. ಇವರುಗಳಿಗೆ ನಾವು ತುಂಬಾ ಕಾಸ್ಟ್ಲಿ ತಂತ್ರಜ್ಞಾನಗಳನ್ನ ಹೇಳ್ಕೊಟ್ಟು ಬಂಡವಾಳವನ್ನು ಜಾಸ್ತಿ ಹಾಕ್ರಿ ಅಂತ ಹೇಳಿದ್ರೆ ಅದು ಸಾಧ್ಯನೇ ಆಗೋದಿಲ್ಲ. ಇಂಥ ಸಂದರ್ಭದಲ್ಲಿ ಸರಳ ತಂತ್ರಜ್ಞಾನಗಳ ಮುಖಾಂತರ ಈಗಾಗಲೇ ಟೈಮ್ ಟೆಸ್ಟೆಡ್ ಅಂತ ಹೇಳ್ತೀವಿ, ಕಾಲದ ಪರೀಕ್ಷೆಯನ್ನು ಒಳಗಾಗಿ ತೇರ್ಗಡೆ ಆಗಿರುವಂತಹ ತಂತ್ರಜ್ಞಾನಗಳನ್ನ ನಾವು ಅನೇಕ ರೈತರು ಬಳಸೋದನ್ನ ನೋಡ್ತೇವೆ. ಅಂತ ರೈತರ ಅನುಭವಗಳನ್ನ ನಮ್ಮ ರೈತರುಗಳಿಗೆ ತೋರಿಸ್ಕೊಟ್ಟಾಗ ಅಥವಾ ಕರ್ಕೊಂಡೋಗಿ ತೋರಿಸಿದಾಗ ಅಥವಾ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಪ್ರಾತ್ಯಕ್ಷಿಕೆ ಮುಖಾಂತರ ತೋರಿಸ್ಕೊಟ್ಟಾಗಲಾದ್ರೂ ನಮ್ಮ ರೈತರು ಅದನ್ನ ಅಳವಡಿಸ್ಕೊಳ್ತಾರೆ ಅನ್ನೋ ನಂಬಿಕೆ. ಈ ರೀತಿಯ ಪುಟ್ಟ ಪುಟ್ಟ ಕಾರ್ಯಕ್ರಮಗಳಲ್ಲಿ ಏನು ನಮ್ಮ ಆಕಾಶವಾಣಿ ಭದ್ರಾವತಿ ಮುಖಾಂತರ ಈ ತರದ ವಿಶೇಷ ಕಾರ್ಯಕ್ರಮಗಳು ತಾವೇನು ಕೇಳ್ತಿರ್ತೀರಿ, ಇದರಿಂದ ನಿಮಗೆ ನಿಮ್ಮ ಜಮೀನಿನಲ್ಲಿ ಮಾಡುವ ಕೃಷಿ ಕಾಯಕಗಳಿಗೆ ಅನುಕೂಲ ಆಗುತ್ತೆ ಅಂದ್ರೆ ನಮಗೆ ಬಹಳ ಸಂತೋಷ. ಸಮಗ್ರ ಕೃಷಿ ಹೆಸರೇ ಹೇಳೋ ಹಾಗೆ ಒಂದು ಕೃಷಿಯನ್ನ ಇನ್ನೊಂದು ಕೃಷಿಗೆ ಜೋಡಣೆ ಮಾಡಿಕೊಂಡು ಈ ರೀತಿ ಒಂದಕ್ಕಿಂತ ಹೆಚ್ಚು ಕೃಷಿ ಪದ್ಧತಿಗಳನ್ನ ನಮ್ಮ ಜಮೀನಲ್ಲಿ ಅಳವಡಿಸ್ಕೊಳ್ಳೋದು ಸಮಗ್ರ ಕೃಷಿಯ ಒಂದು ಮೂಲಭೂತ ವಿಚಾರ ಆಗಿರುತ್ತೆ. ಒಂದು ಕೃಷಿಯ ಉತ್ಪನ್ನ ಇನ್ನೊಂದು ಕೃಷಿಯ ರಾ ಮೆಟೀರಿಯಲ್ ಅಂದ್ರೆ ಮೂಲ ವಸ್ತು ಆಗೋದು, ಅಥವಾ ಇನ್ನೊಂದು ಒಂದು ಕೃಷಿಯಲ್ಲಿ ಆ ಮುಗಿಸಿ ಇನ್ನೊಂದು ಕೃಷಿಗೆ ನಾವು ಕಾಲಿಡುವಾಗ ಹಿಂದಿನ ಕೃಷಿಯ ಅನೇಕ ವಿಚಾರಗಳು ಮುಂದಿನ ಕೃಷಿಗೆ ಸಹಾಯ ಮಾಡುವಂಥದ್ದು. ಉದಾಹರಣೆಗೆ ನಾವು ತೋಟಗಾರಿಕೆ ಮಾಡ್ತಿದೀವಿ, ಹೊಲದ ಬೆಳೆಗಳು ಬೆಳಿತಿದೀವಿ, ಡೈರಿ ಅಂದ್ರೆ ಹೈನುಗಾರಿಕೆ ಮಾಡ್ತೀವಿ, ಮತ್ಸ್ಯ ಕೃಷಿ ಮಾಡ್ಬೋದು. ನಾನೀಗ ಮೇಲೆ ಹೇಳಿದ ನಾಲ್ಕು ಕೃಷಿಗಳನ್ನ ನೀವು ಒಂದಕ್ಕೊಂದು ಜೋಡಣೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಉದಾಹರಣೆಗೆ ಹೈನುಗಾರಿಕೆ ಮಾಡಿದಾಗ ಹೈನುಗಾರಿಕೆಯಲ್ಲಿ ಬರುವಂತ ಹಾಲು ನಿಮಗೆ ಒಂದು ಉತ್ಪನ್ನ ಆದ್ರೆ ಅದರಲ್ಲಿ ಸಿಗುವಂತ ಸಗಣಿ, ಗಂಜಲ ಇದನ್ನ ನಾವು ನಮ್ಮ ಮೀನು ಕೃಷಿಗೆ ಬಳಸ್ಕೋಬಹುದು ಅಥವಾ ಹೊಲಕ್ಕೆ ಗೊಬ್ಬರವಾಗಿ ಬಳಸ್ಕೊಳ್ಬಹುದು. ನಮ್ಮ ಹೈನುಗಾರಿಕೆ ಜೊತೆ ಜೊತೆಗೆ ಎರೆಹುಳು ಗೊಬ್ಬರವನ್ನು ಮಾಡ್ಕೊಳ್ಬಹುದು. ಹಾಗೇನೆ ನಮ್ಮ ಕೃಷಿ ಹೊಂಡಗಳಿದ್ರೆ ಅಲ್ಲಿ ಮತ್ಸ್ಯ ಕೃಷಿಯನ್ನು ಮಾಡ್ತಾ ಸ್ವಲ್ಪ ಮಟ್ಟಿನ ಗೊಬ್ಬರವಾಗಿ ನಮ್ಮ ಸಗಣಿಯನ್ನು ಬಳಸ್ಬೋದು. ಫಲವತ್ತಿತ ನೀರನ್ನ ಮೀನಿನ ಬೆಳವಣಿಗೆಗೆ ಬೇಕಾಗುವ ಆಹಾರ ಏನು ಜೀವಿಗಳನ್ನ ಉತ್ಪಾದನೆ ಮಾಡಲಿಕ್ಕೆ ಈ ಸಗಣಿಯನ್ನ ನಾವು ಮೂಲ ವಸ್ತುವಾಗಿ ಬಳಸ್ತೇವೆ. ಅವುಗಳನ್ನ ತಿಂದು ಬೆಳೆಯುವಂತ ಮೀನುಗಳು ನಮಗೆ ಆದಾಯ ಮತ್ತು ಆರೋಗ್ಯವನ್ನು ತಂದುಕೊಡ್ತವೆ. ಅದರ ಜೊತೆಗೆ ಶೇಖರಣೆ ಮಾಡಿದಂಥ ನೀರನ್ನ ನಾವು ನಮ್ಮ ಕೃಷಿಗೆ ಬಳಸ್ಕೋಬಹುದು. ಆ ನೀರೇನಿದೆ, ಮೀನು ಗೊಬ್ಬರ, ಮೀನು ಬೆಳೆದಂಥ ನೀರು, ಇವೆಲ್ಲವನ್ನು ನಾವು ಫಲವತ್ತಿತ ನೀರು ಅಂತ ಕರೀತೇವೆ. ಟಾನಿಕ್ ತರ ಇರ್ತದೆ, ಅದನ್ನ ನಮ್ಮ ಕೃಷಿಗೆ ಬಳಸ್ಕೋಬಹುದು. ಹೀಗೆ ಒಂದು ಕೃಷಿಯಿಂದ ಇನ್ನೊಂದು ಕೃಷಿಗೆ ಜಾಯಿಂಟ್ ಮಾಡಲಿಕ್ಕೆ ಈ ಪದ್ಧತಿಗಳನ್ನ ನಾವು ಬಳಸ್ಕೊಳ್ಬಹುದು. ಇದನ್ನ ಸಮಗ್ರ ಕೃಷಿಯಲ್ಲಿ ಸುಸ್ಥಿರತೆಯ ಒಂದು ಪಾಠವನ್ನಾಗಿ ನಾವು ಕಂಡುಕೊಳ್ಳಿಕ್ಕೆ ಸಾಧ್ಯ ಇದೆ. ಹಾಗೇನೆ ನಮ್ಮ ಕೃಷಿ ಹೊಂಡದ ಸುತ್ತ ಬೆಳೆಗಳನ್ನ ಬೆಳೆಯಕ್ಕೆ ಹೇಳಿದ್ನಲ್ಲ, ಅದರಲ್ಲಿ ತೋಟಗಾರಿಕೆ ಬೆಳೆಗಳನ್ನ ಹಾಕೋಬಹುದು, ಹಣ್ಣಿನ ಬೆಳೆಗಳು ಹಾಕೋಬಹುದು. ನಮ್ಮ ಮನೆಗೆ ನಿತ್ಯ ಬೇಕಾಗುವಂತ ಬಾಳೆಹಣ್ಣ ಬೆಳ್ಕೋಬಹುದು, ಪಪಾಯ ಬೆಳ್ಕೋಬಹುದು, ಹಸಿರೆಲೆ ಸೊಪ್ಪುಗಳನ್ನ ಬೆಳ್ಕೊಳ್ಬಹುದು. ಈ ರೀತಿ ಅಲ್ಲಿ ತೇವಾಂಶ ಹೆಚ್ಚು ಸಿಗೋದ್ರಿಂದ ನೀವು ಹೆಚ್ಚು ಶ್ರಮವಿಲ್ಲದೆ ಬಹಳ ಸುಲಭವಾಗಿ ಈ ರೀತಿ ಬೆಳೆಗಳನ್ನ ಬೆಳ್ಕೊಳ್ಬಹುದು. ಇನ್ನು ಹೆಚ್ಚಿನ ವಿಷಯವನ್ನು ಮಾತಾಡಲಿಕ್ಕೆ ಅಥವಾ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಗೋಸ್ಕರ ನೀವು ನಮ್ಮ ಜೊತೆ ಸಂಪರ್ಕದಲ್ಲಿರ್ಬೋದು. ನನ್ನ ದೂರವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಎಂಟು ಐದು ಆರು ಎಂಟು ಏಳು ಆರು. ನಮಸ್ಕಾರ.